ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Gayatri Hobbies ಚಾನೆಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಫಸ್ಟ್ ಟೈಮ್ ಊರಿಗೆ ಒಬ್ಬಳೇ ಬಂದಿರೋದು. ಸೊ ಅಜ್ಜಾಯಿ ಎಲ್ಲರೂ ಆಚೆ ಕರ್ಕೊಂಡು ಹೋಗೋಣ ಅಂತ ಇವತ್ತು ಇಲ್ಲಿ ಇಡಗುಂಜಿ ಮಹಾಕ್ಷೇತ್ರ ಕರ್ಕೊಬಂದಿದ್ದಾರೆ. ನಾವು ಬೇಗ ಬಂದಿರೋದ್ರಿಂದ ರಶ್ ಇರಲಿಲ್ಲ. ಸೊ 3 o'clock ಹಿಂಗೆ ಬಂದಿದ್ವಿ. ಅದಾದಮೇಲೆ ಬೇರೆ ಕಡೆನೂ ಹೋಗೋದಿದೆ. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ನಾವು ಒಳಗಡೆ ದರ್ಶನ ಮಾಡಿಕೊಂಡು ಇಲ್ಲಿ ಸುತ್ತಾಕ್ತಾ ಇದ್ದೀವಿ.
ಪಂಚಕಜ್ಜಾಯ, ಪಂಚಖಾದ್ಯ. ಇಲ್ಲಿ ಪಂಚಖಾದ್ಯ, ಇದಕ್ಕೊಂದು ರಿಸೀಟ್ ತಗೋಬೇಕು. ಅಜ್ಜನ ಹತ್ರ ಇದ್ದು
ಅರ್ಚನೆ ಎಲ್ಲ ಮಾಡಿಸಿದ್ವಿ. ಆನಂತರ ಜನ ತುಂಬ ಇಲ್ಲದೇ ಇರೋ ಕಾರಣ ನಾವು ಒಳಗಡೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಟೈಮ್ ಸ್ಪೆಂಡ್ ಮಾಡೋಕ್ಕಾಯಿತು. ಮತ್ತು ಕಾಮ ಕೂಲಾಗಿ ಫುಲ್ ಪೀಸ್ಫುಲ್ಲಾಗಿ ಬೇಡ್ಕೊಂಡೆ ದೇವ್ರ ಹತ್ರ. ತುಂಬ ಖುಷಿ ಆಯಿತು. ನಾರ್ಮಲಿ ಇಡಗುಂಜಿಗೆ ಬಂದಾಗ ಸಖತ್ ರಶ್ ಇರುತ್ತೆ. ಇದು ತುಂಬ ಪ್ರಸಿದ್ಧವಾದಂತಹ ದೇವಾಲಯ, ಎಲ್ಲೆಲ್ಲಿಂದನೂ ಜನ ಬರ್ತಾರೆ. ಸೊ ಇಲ್ಲಿ ಮಸ್ಟ್ ವಿಸಿಟ್ ಇದು. ನಮ್ಮ ಕಡೆ ಬಂದರೆ ಇಲ್ಲಿ ದಯವಿಟ್ಟು ಹೋಗಿ ಬನ್ನಿ, ತುಂಬ ಖುಷಿ ಸಿಗುತ್ತೆ. ಆ್ಯಂಡ್ ಇವಾಗ ಆಯಿತು ದೇವ್ರ ದರ್ಶನ.
ಎಲ್ಲ ಇವಾಗ ಮೇನ್ ಟೈಮ್, ಇವಾಗ ಜನ ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದಾರೆ. ನಾವು ಮುಂಚೆನೇ ಬಂದಿದ್ವಿ. ಇವಾಗ ಬೇರೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಇವಾಗ ನೆಕ್ಸ್ಟ್ ಎಲ್ಲೋ ಹೋಗೋದು ಅಂತ.
ದೇವಸ್ಥಾನದ ಆಚೆ ಈ ಥರ ಅಂಗಡಿಗಳೆಲ್ಲ ಇಟ್ಕೊಂಡಿರ್ತಾರೆ. ತುಂಬ ಚೆನ್ನಾಗಿತ್ತು. ಇಯರಿಂಗ್ಸ್ ಅಂತೂ ಎಷ್ಟು ಚೆನ್ನಾಗಿದ್ವು ಎಲ್ಲ. ಆನಂತರ ಬಳೆಗಳು, ಕ್ಲಿಪ್ ಸೆಟ್ಟು ತುಂಬ ಥರ ಇದೆ. ಆಮೇಲೆ ಆಟ ಸಾಮಾನೆಲ್ಲ ಇತ್ತು, ಆಟ ಆಡೋ ಇದೆಲ್ಲ. ಸೊ ಎಲ್ಲ ಅಂಗಡಿನೂ ನೋಡಿದ್ವಿ. ಅಜ್ಜಾಯಿ ನನಗೆ 3-4 ಕ್ಲಿಪ್ಸ್ ಕೂಡ ಕೊಡಿಸಿದ್ರು. ತುಂಬ ಚೆನ್ನಾಗಿದೆ, ಕ್ಯೂಟಾಗಿತ್ತು. ನಾನು ನಾರ್ಮಲಿ ಅದೇ ಥರ ಹಾಕೋದು, ಬೇರೆದು ಹಾಕಲ್ಲ ಯಾವುದು. ನೆಕ್ಸ್ಟ್ ಇಲ್ಲಿ ಭಟ್ರು ಹೋಟೆಲಿಗೆ ಬಂದಿದ್ದೀವಿ ನಾವು. ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ವಿ, ಬಟ್ ಅಜ್ಜ ನನಗೆ ಇಲ್ಲಿ ತಿನ್ನಿಸ್ಬೇಕು ಹೋಟೆಲಲ್ಲಿ ಅಂತ ಅದು ಮತ್ತೆ ತಿರ್ಗಾ ಕರ್ಕೊಬಂದರು. ಇಲ್ಲಿ ತುಂಬ ಚೆನ್ನಾಗಿ ಸಿಗತ್ತಂತೆ.
ಭಟ್ಟರ ಹೋಟೆಲ್.
ಸೊ ನಾರ್ಮಲಿ ನಾವು ಹೋಟೆಲ್ಗೆಲ್ಲ ಊರಿಗೆ ಬಂದರೆ ಹೋಗಲ್ಲ, ಅಷ್ಟು ಚೆನ್ನಾಗಿರಲ್ಲ ಅಂತ. ಬಟ್ ಇದು ತುಂಬ ಚೆನ್ನಾಗಿದೆ, ತಿನ್ನಿಸ್ಬೇಕು ನಿನಗೆ ಅಂತ ಅಜ್ಜ ಇಲ್ಲಿ ಕರ್ಕೊಬಂದಿದ್ದಾರೆ.
ಇಲ್ಲಿ ಎಂತ ಸಿಕ್ತು?
ಇಲ್ಲಿ ಪ್ರತಿಯೊಂದು ಸಿಗುತ್ತೆ. ಲಾಡ್ ಇರ್ಬೋದು, ಆನಂತರ ಕೋಡ್ಬಳೆ, ನಿಪ್ಪಟ್ಟು, ಕರೆ ಎಲ್ಲ ಸಿಗತ್ತೆ. ಆ್ಯಂಡ್ ಈವನ್ ಉಪ್ಪಿನಕಾಯಿ ಕೂಡ ಅವರು ಉಪ್ಪು ನೀರಲ್ಲಿ ಹಾಕಿರ್ತಾರಲ್ಲ ಚಾಪ್ ಮಾಡಿಬಿಟ್ಟು, ಅದನ್ನು ಕೂಡ ಇಟ್ಟಿದ್ದಾರೆ ಸೇಲಿಗೆ ಅಂತ. ಸೊ ಆಲ್ಮೋಸ್ಟ್ ಊರ ಕಡೆ ಏನೆಲ್ಲ ಡಿಶಸ್ ಎಲ್ಲ ಮಾಡ್ತಾರೆ ಅಥವಾ ಪದಾರ್ಥಗಳು ಎಲ್ಲ ಇಲ್ಲಿ ಸಿಗುತ್ತೆ. ಆ್ಯಂಡ್ ಐಸ್ ಕ್ರೀಮ್ ಕೂಡ ಇಲ್ಲಿ ಕೆಲವೊಂದು natural ಫ್ರೂಟ್ ಐಸ್ ಕ್ರೀಮ್ ಎಲ್ಲ ಇತ್ತು, ನೋಡ್ತಾ ಇದ್ದೆ ಅದಕ್ಕೆ.
ಇಲ್ಲೂ ಹಾಕಿಟ್ಟಿದ್ದಾರೆ ನೋಡು, ಇಲ್ಲೂ ಹಾಕಿಟ್ಟಿದ್ದಾರೆ. ಎಲ್ಲ ಸೇಮ್.
ಪಾವ್ ಭಾಜಿ, ಮಿಶ್ರ ಭಾಜಿ ಯಾವುದು?
ತಂಗಿ ಎಂತ ತಕತೀಯ?
ನನಗೆ
ಹಾಂ, ಮಿಸಲ್ ಬಾಜಿಯಾ?
ಹಾಂ, ಅಡ್ಡಿಲ್ಲ.
ಮಿಸಲ್ ಬಾಜಿ.
ಸ್ಪೆಷಲ್ ತುಪ್ಪದ ದೋಸೆ.
ಅಯ್ಯಪ್ಪ, ಇಷ್ಟೆಲ್ಲ ದೊಡ್ಡದೆಲ್ಲ ನಂಗೆ ತಿನ್ಲತ್ಯ ಅಜ್ಜಂಗೆ ನಿಂಗೆಲ್ಲ ಕೊಡುದೇ ಇಲ್ಲ.
ಇದು ಸಕ್ಕರೆ ಕೊಡ್ತಾರೆ ಸಂತಿಗೆ.
ಏನು?
ಹಾ? ನಿಮಗೂ ಕೊಡ್ತೆ ತಂಗಿ.
ಎಲ್ಲರಿಗೂ ಕೊಡು.
ಎದುರುಡ.
ಎಲ್ಲರೂ ಇಡೀ.
ಎಲ್ಲರಿಗೂ ಮಾಡ್ಕೊಡ್ತೇನೆ ನಿಮಗೆ, ಮೂರು ಜನಕ್ಕೂ ಕೊಡ್ತೇನೆ.
ನೀ ತಗೋ, ನೀನು ಸ್ವಲ್ಪ ಟೇಸ್ಟ್. ನಾನು ಇವಾಗ ಫಸ್ಟ್ PU next. ಬೆಂಗಳೂರಲ್ಲೇ ದೀಕ್ಷಾ. ಇದೊಂದು ಸ್ವಲ್ಪ ತಗೋಬೋದು.
ನಿಮಗೆ ಅಜ್ಜಂಗೆಲ್ಲ ಮಾಡ್ಕೊಡ್ತೇನೆ.
ತಿನ್ನು ಆಯ್ತು.
ಹಾ.
ಆಗ ಎಲ್ಲ ಕಡೆಗೂ ನೀರು ಸಿಕ್ಕಿಲ್ಲ.
ಹೌದು.
ನೀರಿತ್ತು. ಹಾಗೆ ಎಲ್ಲ ಕಡೆಗೂ ಭಗವಂತನ ಹೇಳ್ತಾ ಇದ್ದೀವಿ ವ್ಯಾಪಿಸಿದ್ದಾಗೆ.
ಬಿಳಿ ಮುಳ್ಳು ತುಂಬಾ ಇದು ಅಲ್ಲಿ.
ಎಲ್ಲಿ?
ರಾಮ ಅಲ್ಲಿ ಎಂತ ಇದೆ.
ಕೈಗೆ ಸಿಗೋಂಗಿಲ್ಲ.
ಅಯ್ಯೋ, ಕೈ ಸಿಗುವಾಗೆ ಸಿಗ್ತದೆ.
ಕೈಗೆ ಸಿಗೋಂಗಿತ್ತ?
ರೋಡ್ ಬದಿಗೆ ಹಾಗೆ ತುಂಬ್ಕೈತಾನೆ ಇಲ್ಲಿ.
ವಾಪಸ್ ಬರಕ್ಕೆ ಒಂದ್ಸತಿ ನಿಲ್ಸ್ಕೊಂಬ. ನಂಗೆ ಯಾವಾಗಲೂ ಮಾರ್ಚ್ ಟೈಮಲ್ಲಿ ನಂಗೆ ಬಪ್ಪಲ ಆಗ್ತಿಲ್ಲ, ಇದೊಂದು ವರ್ಷ.
ಇದೊಂದು ವರ್ಷ ಒಂದೇಡ.
ಅದೇ ಹಂಗೆ ಬೆಳ್ಳಿ ಮುಳ್ಳೆಣ್ಣು ಸಿಗ.
ಬಿಳಿ ಮುಳ್ಳು ಹಾಗೆ ಇದಕ್ಕಲ್ಲ ಹೋಗ್ತದೆ.
ಎಂತ ಸಿಕ್ಕಿದ್ಲ ಹೇಳಕ್ಕೆ?
ಅದಕ್ಕೆ ಬಿಳಿ ಮುಳ್ಳು ಸಿಕ್ಕಿದೆ ಹೇಳಕ್ಕೆ ಮಾರ್ಚಲ್ಲಿ ಯಾವಾಗ ಮತ್ತೆ ಇದೆ ಹೇಳಿ.
ಬೆಳ್ಳಿ ಮುಳ್ಳೆಣ್ಣು. ಬಪ್ಪಲ ಆಗ್ತಿಲ್ಲ ಅಲ್ಲಿ.
ಇಲ್ಲಿ ಬಿಳಿ ಹುಣ್ಣೆ ಆಯ್ತಾ ಇಲ್ಲಿ?
ಸಿಕ್ಕಾಪಟ್ಟೆ ಆಯ್ತು ಇಲ್ಲಿರೋ ಅಲ್ಲ ಆ ಮರಕ್ಕ ಇದು.
ಈ ಕಣ್ಣು ಒಳ್ಳೆ ಇದ್ದು ಒಳ್ಳತ್ತು ಕಣ್ಣು ರಾಶಿ ಚಲೋ ಇದ್ದು.
ಪ್ಲಾಸ್ಟಿಕ್ ಕಂಡ ಯಾವಾಗ ನಿಷೇಧ. ನಂಗೆ ಬಂದದ್ದು ಇಲ್ಲಿ ಹುಳಿ ಇದೆಲ್ಲ ಕಡೆ.
ಇದ್ಯಾವುದು ಮರೈನ್ ಪಾರ್ಕ್?
ಬೇರೆ ಅದು.
ಇದೆಂತದ್ದು ಇದು?
ಕೇಳಿ ಮೊನ್ನೆ ಹೋಗೋದು ಕೇಳಿ ಅವ.
ಅಜ್ಜಾಯಿ ಜೊತೆ ಕಾರ್ ಜರ್ನಿ ಸಖತ್ತಾಗತ್ತೆ ಮಾತ್ರ ಮಾತಾಡೋದಕ್ಕೆ. ಅಜ್ಜ ಫುಲ್ ಸ್ಪಿರಿಚುವಲ್ ಎಲ್ಲ ಹೇಳ್ತಾರೆ ನಮಗೆ, ಎಲ್ಲ ಕತೆ ಎಲ್ಲ ಹೇಳ್ತಾರೆ ದೇವರಿದು, ನಂತರ ಯಾವ ಥರ ಉಪನಿಷತ್ತು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆಯಿ ಇಲ್ಲಿ ಆಯಿ ಕಣ್ಣು ತುಂಬ ಚೆನ್ನಾಗಿದೆ. ಬಿಳಿ ಮುಳ್ಳು ನನಗೂ ಕಾಣಿಸಿರ್ಲಿಲ್ಲ, ಅವ್ರು ಅಷ್ಟು ಬೇಗ ನೋಡಿ ಹೇಳಿದ್ರು ಮೂವಿಂಗ್ ಕಾರಲ್ಲೂ ಕೂಡ. ಆನಂತರ ಈ ಜಾಗಕ್ಕೆ ಆಲ್ರೆಡಿ ಬಂದಿದ್ವಿ ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇತ್ತು ಕಾರಲ್ಲಿ. ಅದಕ್ಕೆ ಆಯಿ ಅಜ್ಜ ಇಲ್ಲಿ ಬಂದಿದ್ದೀವಿ ಅಂತ, ಆಯಿ ಇಲ್ಲ ಅದು ಲಾಸ್ಟ್ ಯಾವಾಗ ಹೋಗಿರ್ಬೋದು, ಲಾಸ್ಟ್ ಟೈಮ್ ಬೇರೆ ಕಡೆ ಹೋಗಿದ್ದು ಅಂತ. ಸೊ ನಾನು ಕೂತ್ಕೊಂಡು ವ್ಯೂ ಎಂಜಾಯ್ ಮಾಡ್ತಾಯಿದ್ದೆ. ಈ ಜಾಗದ ಹೆಸರು ಅಪ್ಸರ್ಕೊಂಡ ಅಂತ ಅಷ್ಟೇ. ನಾನು ಇನ್ನೊಂದು ಸತಿ ಕೇಳಿದೆ ಮತ್ತೇನಾದರೂ ಹೆಸರಿದೆಯಾ ಅಂತ, ಜಸ್ಟ್ ಅಪ್ಸರ್ಕೊಂಡ ಅಂತ ಅಂದರು. ಇಲ್ಲಿ ಅಪ್ಸರ್ಕೊಂಡ ಫಾಲ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ ಮಾತ್ರ. ನಾನು ಎಂಡಿಂಗಲ್ಲಿ ನೋಡ್ಕೊ ಬಂದೆ. ಇವಾಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಅಷ್ಟು ನೀರು ಬರಲ್ಲ. ರೇನಿ ಸೀಸನ್ ಟೈಮಲ್ಲೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಅಲ್ಲಿ ಆಟ ಆಡೋದು, ಕಸಿನ್ಸ್ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಎಲ್ಲ ಬರಬೇಕು, ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಒಂದು ಪಾರ್ಕ್ ಟೈಪ್ ಇದೆ, ಲೈಕ್ ಆ್ಯನಿಮಲ್ಸ್ ಇದೆಲ್ಲ ಸ್ಟ್ಯಾಚು ಇದೆ. ಆ್ಯಂಡ್ ಒಳಗೆ ಒಂದು ತುಂಬ ದೊಡ್ಡ ಜಾಗ, ವಾಕಿಂಗ್ ಎಲ್ಲ ಮಾಡ್ಬೋದು ಆ ಥರ. ಆ್ಯಂಡ್ ಒಂದು ಸಮುದ್ರದ ವ್ಯೂ ಪಾಯಿಂಟ್ ಇದೆ.
Marine park, marine interpretation centre, sunset view point ಇದು, ಚಿಲ್ಡ್ರನ್ ಪ್ಲೇ ಗಾರ್ಡನ್ ಇದ್ದು, ಅಪ್ಸರ್ಕೊಂಡ ಬೀಚ್ ಇದ್ದು, ಎಲ್ಲ ಇಲ್ಲೇ ಇದ್ದು. ಹೋಗ್ಬಪ್ಪ ಬಾ ಎಲ್ಲೆಲ್ಲಿ. ಎನಿವೆ.
ಅಯ್ಯ, ಟ್ರಾಂಪಲಿನ್ ಇದ್ದಲೆ ನನ್ನಷ್ಟು ದೊಡ್ಡವ್ರನ್ನೆಲ್ಲ ಬಿಡ್ತವ ಇಲ್ಲಿ. ಟಿಕೆಟ್ ಇದೆ ಅಜ್ಜ, ಟಿಕೆಟ್.
ಎಂತ ಕಡ?
ಅದೇ ಇದಕ್ಕೂ ಟಿಕೆಟ್ ಹಾಕು, ಎಲ್ಲದಕ್ಕೂ ಟಿಕೆಟ್ ಇದೆ.
ಅದು ಎಂತ ಹಾಗೆ ಮಾಡ್ಬಿಟ್ಟಿದಾರಪ್ಪ.
ಎಷ್ಟು?
ಎಲ್ಲದಕ್ಕೂ ಟಿಕೆಟನ್ನು ಮಾಡಿದ್ದಾರೆ ಇಲ್ಲಿ. All economical people. ಅಲ್ಲಿ ನೋಡು, ಅಲ್ಲಿ ಚಂದ ವ್ಯೂ ಕಾಣಿಸ್ತಾ ನೋಡು. ಟ್ರಾಂಪಲಿನ್ ಪಾರ್ಕ್ ಆಡ್ಲಕ್ಕ ನಾನು ನಂಗೆ ಆಡ.
ಎಂತ ಇದ್ದಾರೆ?
ಟ್ರಾಂಪಲಿನ್ ಪಾರ್ಕ್ ಆಡ್ಲಕ್ಕನ ಈ ನಾನು ನನ್ನಷ್ಟು ದೊಡ್ಡವ್ರು ಆಡ್ಲಕ್ಕ. ಇನ್ನೊಂದು ವರ್ಷಕ್ಕೆ ಅಡಲ್ಟ್ ಆಗಿ ಹೋಗ್ತೀರ. ಎಲ್ಲ ಇನ್ನೊಂದು ವರ್ಷ ಅಲ್ಲ, 2 ವರ್ಷ ಆಯ್ತು, 2 ವರ್ಷ, 2 ಇಯರ್ಸ್ ಅಡಲ್ಟ್ ಅಪ್ಲೆ ನಾನು. ಅಲ್ಲಿ ತನಕ I am child, child.
ಸಣ್ಣ ಸಣ್ಣದು.
ಸಣ್ಣ.
ಇಲ್ಲೆಲ್ಲ ಪ್ರಾಣಿಗಳ ಸ್ಟ್ಯಾಚು ಇಟ್ಟಿದ್ದು, ನವಿಲು.
ಚಾಚು ಇಟ್ಕೊಂಡು.
ಎಲ್ಲ ಸ್ಟ್ಯಾಚು ನಾನು ನಿಜವಾದ ಇರ್ತವ ಅನ್ಕಂಡಲ್ಲ, ಈ ನಿಜ ಪ್ರಾಣಿಗಳು ಇರ್ತಾವ ಅನ್ಕಂಡೆ. ಒಂದೊಂದು ಲೇಕ್ ಇದ್ದು, ಸಣ್ಣದು ಮ್ಯಾನ್ ಮೇಡ್ ಲೇಕ್. ಸಮುದ್ರದ ಸೌಂಡ್ ನೋಡು ಹೆಂಗೆ ಕೇಳಿಸ್ತಿದ್ದು ಹೇಳಲ್ಲ.
ಇಲ್ಲೇ ಹತ್ರ ನೀರು ಬರ್ತದೆ.
ಚಲೋ ಆಗ್ತದೆ ಕೇಳ.
ನೋಡಿ.
ಸಿ, ಹೋಗು, ಟೈಗರ್ ಹತ್ರ ನಿಂತ್ಕೊಂಡು ಫೋಟೋ ತೆಗಿವ ನೀನು. ಹಂಗೆ ಬಾಯ್ ಮಾಡು, ಹಂಗೆ ಮಾಡುವ. ಈಗ ಒಂದ್ ಸತಿ ಒಂದು ಫೋಟೋ ಚಲೋ ಆಗ್ತದೆ. ಹೋಗ್ ಹೋಗ್ ಬೇಗ ಹೋಗಿ. ಅಯ್ಯೋ, ಮಜಾ ಇದ್ದು ನೋಡೋದು ಹೆಂಗ್ ಮುಖ ಮಾಡ್ಕೊಂಡಿದ್ದು.
ಮಾಡ್ತೀನಿ.
ಒಂದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ಆ ಕಡೆ ಟೈಗರ್.
ಪಟ ಪಟ ಹೋಗು, ಒಂದು ಫೋಟೋ, ಒಂದು ಫೋಟೋ ಹೋಗು. ಮಜಾ ಆಗ್ತು. ನೀನು ಹಂಗೆ ಆ ಮಾಡ್ತು ಹೋಗಿ ಆಯಿ ಪ್ಲೀಸ್. ಅಜ್ಜ ಆ ಮಾಡ್ತೇನಲ್ಲ ಹೋಗ್ಕೊಂಡು ಟೈಗರ್ ಪಕ್ಕದಲ್ಲಿ.
ಅದೊಂದು ಸತ್ತು ಮಾಡಿದ್ದೆ ಫೋಟೋ.
ಇದು ಅಲ್ಲದ್ರ.
ಅದು ಅಲ್ಲಿ, ಅದು ಇಕೋ ಬೀಚ್ ಅದು. ಅದು ಇಕೋ ಬೀಚ್ ಪಕ್ಕದಲ್ಲಿ. ಅಲ್ಲಿ ತಗೋ ಹೋಗು ಒಂದು ಫೋಟೋ. ಈ ಥರ ಹೂ ಪೇಪರ್ ಹೂ ಅಲ್ದು ಇದು, ನಮ್ಮನೆ ಹತ್ರ ರಾಶಿ ಇತ್ತು. ಇಲ್ಲಿ ಎಂತ ಇದ್ದೆ ಒಳಗೆ?
ಇಲ್ಲೆಲ್ಲ ಹೋಗಿ.
ಒಂದು ನಿಜ ಪ್ರಾಣಿ ಸಿಕ್ಬಿಟ್ರೆ. ಓ, ಇದೆಲ್ಲ ನೋಡಿ ಎಷ್ಟು ಚಂದ ಇದ್ದು, ಕಲ್ಲಿದು.
ಇಲ್ಲಿ ನಮ್ಮ
ಇದೆಲ್ಲ ಚಂದ ಇತ್ತು.
ರಚಿತಾ ದೊಡ್ಡ ಎಲ್ಲ ಇದೆ.
ಓ, this is nice. ಇದೊಂಥರ ಸಮುದ್ರದಲ್ಲಿ ಪ್ರಾಣಿಗಳ ಮನೆ ಥರ ಮಾಡಿತ್ತು, ಪ್ಯಾಲೇಸ್ ಥರ.
ಅಲ್ಲ ಅನ್ನೋದಲ್ಲ, ಈ ಕೂತ್ಕೊಂಡು ಅರ್ಥ ಬಂದಷ್ಟೇ ಬಿಟ್ರೆ ಹಂಗ ಬಂದು.
ಯಾರು ಇಲ್ಲಿ ಬಂದ್ವ ಇಲ್ಲಿ ಅಲ್ಲಿ ಡಿಸ್ಕಷನ್ ನಡೀತದೆ ಇಲ್ಲಿ.
ನಾ ಬಂದಿದ್ದಿಲ್ಲ.
ನೀ ಬಂದಿಲ್ಲ. ಕಾಗದ ಹೋಗೋಣ. ಇದು ಎಂತದೋ ಗೋಪುರ ಹೋಗಿದ್ದೆ ಸಂಜೆ ಅದೆಲ್ಲ ಬೇಕಾದ್ರೆ ಕೂಡ ತಕ್ಕ ಬಂತೇವೆ.
ಮಾಡ್ಕೋತಿದ್ದೆ. ಚಂದಿದ್ದು ಇಲ್ಲಿ ಎಲ್ಲ ಚಲೋ ಮಾಡಿದ್ದು.
ಅಲ್ಲಿ ಮುಂದೆ ಅಂತ ಇದ್ದೆ ಮತ್ತೆ ಮುಂದೆ.
ಇಲ್ಲಿ ಅಂತ ಇದ್ದು ನೋಡ್ಕೋತಿದ್ದಾನೆ.
ನೋಡ್ತಾ ಬಾ, ನಾನು ನೋಡೋದು.
ಇಲ್ಲಿ ಅಂತ ಇಲ್ಲಿ ಕಾಡು, ಇಲ್ಲಿ ಕಾಡು ಕಾಣಿಸುತ್ತೆ. ಇಲ್ಲಿ ಕೆಳಗಿರೋ ಕಾಡು. ಆ ಕಡೆ ಸೈಡ್ ಸಮುದ್ರ ಕಾಣಿಸುತ್ತೆ. ಇವಾಗ ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ, ಅಲೆಗಳ ಶಬ್ದ. ಇಲ್ಲಿ ಯಾರೋ ನೀರು ಸರಿ ಕ್ಲೋಸ್ ಮಾಡಾಕಿದ್ದೆ ನಡದು. ಹಾ, ಮತ್ತೆಂತ ಇಲ್ಲ, ಪಾರ್ಕ್ ಅಂದ್ರೆ ಇಷ್ಟೇ. ಇಷ್ಟ ಪ್ರಾಣಿಗಳು ಒಂದೊಂದಿಷ್ಟು ಸ್ಟ್ಯಾಚು ಟೈಪ್ ಮಾಡಿಟ್ಟಿದ್ದ. ಫೋಟೋ ಗಿಟೋಕೆಲ್ಲ ಚೆನ್ನಾಗಿದೆ, ತೆಗ್ಸ್ಕೋಬೋದು. ಸಂಜೆ ಗಿಂಜೆ ವಾಕಿಂಗಿಗೆ ಬರ್ಬೋದು, ಕೂತ್ಕೊಳ್ಳೋಕೆ ಚೆನ್ನಾಗಿದೆ. ಇಲ್ಲಿ ಒಂಥರ ಈ ಕಾರ್ಟೂನ್ಸಲ್ಲೆಲ್ಲ ತೋರಿಸ್ತಾರಲ್ಲ ಪ್ರಾಣಿಗಳು, ವರ್ಲ್ಡ್ ಅಂಡರ್ ವಾಟರ್ ಫುಲ್ ಮನೆಗಳೆಲ್ಲ ಇರುತ್ತಲ್ಲ, ಅದೇ ಥರ ಇಲ್ಲಿ ಪ್ರಾಣಿದ ಮನೆ ಥರ ತೋರಿಸಿದ್ದಾರೆ. ಇಲ್ಲಿ ಕಲ್ಗಳಿಂದ ಮಾಡಿರೋದು ಥರ ಹೊರಗಡೆ ಎಲ್ಲ ಮಾಡಿ ಈ ಥರ ಕ್ರಿಯೇಟಿವಿಟಿ. ಮರ ಗಿಡ ಫುಲ್ ಸೈಕಾಗಿದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನಡ್ಕೊಂಡು ಹೋಗಕ್ಕೆ ಎಷ್ಟು ಚಲೋ ಆಗ್ತದೆ. ಅಮ್ಮ ಆರುಷಿ ಬರಬೇಕಿತ್ತು. ಆರುಷಿ ಅಂತೂ ಫುಲ್ ಎಂಜಾಯ್ ಮಾಡೋಳು. ಅಮ್ಮ ಬಂದಿದ್ರಂತೆ ಅನ್ಸತಿ, ಸೊ ಆರುಷಿ ಬಂದಿರಲ್ಲ. ನಾನು ಬಂದಿಲ್ಲ ಅಂದರೆ ಅವಳು ಬಂದಿರೋ ಡೌಟು. ಸೊ ಯಾ, ಎಲ್ಲ ಗಿಡ ಮರಗಳು ಚೆನ್ನಾಗಿದೆ. ಇಲ್ಲಿ ಬಂಡೆ ಬಂಡೆ ಇರೋದು. ಇದು ಸ್ವಲ್ಪ ಬೇರೆ ಥರ ಇದ್ದು ಮರ. ಇಲ್ಲಿ ಸೈಡ್ಸಲ್ಲಿ ಮರಗಳು ಒಂಥರ ಸ್ನೋ ಟೈಮಲ್ಲಿ ಆಗ್ತಾರಲ್ಲ ಆ ಥರ ಮರಗಳಿದ್ದಂಗಿದೆ, ಬಟ್ ಆ ಥರ ಇಲ್ಲ, ಸ್ವಲ್ಪ ಬೇರೆ ಥರ ಇದೆ. ಫುಲ್ ಪ್ರಶಾಂತವಾಗಿದೆ ಮಾತ್ರ. ಸಮುದ್ರ ಅಲೆಗಳ ಶಬ್ದ, ಆಮೇಲೆ ಹಕ್ಕಿಗಳು ಏನೋ ಸೌಂಡ್ ಇಲ್ಲಪ್ಪ ಇಲ್ಲಿ ಇವಾಗ ಸದ್ಯಕ್ಕೆ. ಪ್ರಾಣಿ ಸ್ಟ್ಯಾಚುಗಳೊಂದೇ ನೋಡಿರೋದು, ಮಂಗನೂ ನೋಡಲಿಲ್ಲ ಊರಲ್ಲಿ ಇದ್ಬಿಟ್ಟು. ಇಲ್ಲಿ ಚೆನ್ನಾಗಿದೆ. ಯಾರಾದರೂ ಬಂದರೆ ಹೊನ್ನಾವರ ಇಲ್ಲಿ ಅಪ್ಸರ್ಕೊಂಡ ಡೆಫಿನೆಟ್ಲಿ ಬರಬೇಕು, ತುಂಬ ಚೆನ್ನಾಗಿದೆ. ಇಲ್ಲಿ ಬೀಚ್ ನೋಡ್ಬೋದು, ಆನಂತರ ಈ ಮರೈನ್ ಪಾರ್ಕ್ ಇನ್ನೂ ಕೂಡ ವಿಸಿಟ್ ಮಾಡ್ಕೊಂಡು ಹೋಗಿ, ಚೆನ್ನಾಗಾಗತ್ತೆ. ನಮ್ಮ ಹೊನ್ನಾವರ ಯಾವ್ದೆಲ್ಲ ನೋಡು, ನಿಜವಾದ ಶಂಖದಿಂದ ಮಾಡಿದ್ದು.
ಹಾ?
ನೋಡಿ, ನಿಜವಾದ ಶಂಖಗಳು.
ಹೌದು, ಶಂಕು ಚಿಪ್ಪು ಅಲ್ದಾನೆ.
ಶಂಖ ಅಲ್ದ, ಶಂಖ ಚಿಪ್ಪು ಇದ್ದು ಎರಡಿದ್ದು ಸಣ್ಣ ಶಂಖ.
ಎಂತ ಹುಡುಕತ್ರು?
ಹೋಪ್ಪ.
ಅಂತ ಕಲ್ಲು ಚಲೋ ಇದ್ದು ಅಲ್ದ ಹಾಕೊಂಡು.
ನೆಕ್ಸ್ಟ್ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಒಳ್ಳೆ ಸಮುದ್ರದ ವ್ಯೂ ಸಿಗುತ್ತೆ, ಅಲ್ಲಿ ಹೋಗೋಣ. ಇಲ್ಲೊಂದು ವ್ಯೂ ಪಾಯಿಂಟ್ ಟೈಪ್ ಇದೆ, ಮರೈನ್ ಪಾರ್ಕ್ ಅಂತ ಹಾಕಿಟ್ಟಿದ್ದಾರೆ ನೋಡಿ. ಅವಾಗ ಸ್ಟಾರ್ಟಿಂಗಲ್ಲಿ ಇಲ್ಲೇ ತೋರಿಸ್ಬಿಟ್ಟು ಹೋಗಿದ್ನಲ್ಲ ಅದೇ, ಮತ್ತೆ ತಿರ್ಗಾ ಹೋಗುವಾಗ ಬಂದ್ವಿ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ. ಬಿಸಿಲು ಇವಾಗ 5 o'clock ಆಯಿತು. ಇಲ್ಲಿ ಎಕೋ ಆಗ್ತಿರೋ ಒಳಗೆ ನೋಡಿ ಇಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ. ಅಲ್ಲಿ ದೂರದಲ್ಲಿ ಸಮುದ್ರ ನೋಡಿ, ಇಲ್ಲಿ ಫುಲ್ ಇದೆಂತ ಭತ್ತದ ಹೊಲನ ಇದು? ಎಂತ ಹೊಲ ಇದ್ದು ಇಲ್ಲಿ. ಇಲ್ಲಿ ಅಲ್ಲಿ ಎಂಡ್ವರೆಗೂ ನೋಡಿ ಸಮುದ್ರ, ಸಮುದ್ರಕ್ಕೆ ಎಂಡೇ ಕಾಣಲ್ಲ ಮಾತ್ರ. ಅದೇ ಒಂಥರ ಚಂದ, ಕೊನೆನೇ ಕಾಣಿಸಲ್ಲ, ಬರೀ ಬಿಗಿನಿಂಗ್ ಅಷ್ಟೇ. ಅಲ್ಲಿ ದಾರಿ ಎಲ್ಲ ಕಾಣಿಸ್ತು ನೋಡಿ ನಂಗೆ, ಯಾವ ದಾರಿಲಿ ಬಂದದ ದಾರಿ ಎಲ್ಲ ಕಾಣಿಸ್ತದೆ, ಸಣ್ಣ ಸಣ್ಣ ಕಾಣಿಸ್ತು.
ಹಾಂ,
ಅದೆಂತ ಭತ್ತದ ಹೊಲನ ಅದು? ಬಾ
ಮತ್ತೆ ಈಗ ಈಗ ಹೆಂಗ ಬಂದದ್ದು ಇದೇ ರೋಡ್ ಆಗ್ತದೆ ಅದೆಲ್ಲ ರೋಡ್ ಇತ್ಲಾಗೆ ನಮ್ಮ ರೋಡ್ ಬ್ಯಾಕ್ ಸೈಡ್
ಬಿಸಿಲು ಮತ್ತೆ. ಓ, ಅಲ್ಲೂ ಒಂದು ಯಾವುದೋ ಒಂದು ಸಣ್ಣ ಲೇಕ್ ಟೈಪ್ ಏನೋ ಮಾಡಿಟ್ಟಿದ್ವು.
ಬೀಚ್ ರೋಡ್ ಬಾ.
ಯಾವ್ದು
ಓ, ಅಲ್ಲಲ್ಲಿ ಕಾಣಿಸ್ತಿದೆ ನೋಡೋದು ಬೀಚ್ ರೋಡ್ ಇದ್ದು.
ಯಾವ್ದೇ?
ಅಲ್ಲಿ ನೋಡು, ಅಲ್ಲಿ ರಾಶಿ ಅಂದ್ರೆ ಗಾಡಿ ಗಿಡಿ ಎಲ್ಲ ಇಟ್ಟಿದ್ದಾರೆ.
ಅಲ್ಲಿಗಾರು ಹೋಗ್ದು ಅದು ಕೆಳಗಡೆ
ಹಾ, ಹೋಗ್ಬಪ್ಪದ ಒಂದ್ಸತಿ ಹೋಗ್ಬಪ್ಪದ.
ಹೋಗ್ನ.
ಓ, ಆಯಿ ಚಸ್ಮಾ ಬಂತು ಅವ್ರಿಗೆ.
ಬಾ
ಹಾ, ಅಜ್ಜಿ ಎಲ್ಲ ಕಾಣ್ತಿಲ್ಲ.
ಕೂಲ್ ಪರ್ಸನ್ ವಾ, ಚಂದ ಕಾಣಿಸ್ತು ವಾ. ನೀನು ಅಂತ ಅನ್ಕೊಳಕಾಯ್ತು ಅಜ್ಜ ಸನ್ ಗ್ಲಾಸಸ್.
ಈ ಕಡೆಯಿಂದ
ಅದು ನೋಡಕ ಬೇಕಾಗ್ತದೆ ನಮಗೆ.
ಹಾ, ಕಣ್ಣಿಲ್ಲಾಗಿದ್ರೆ ಡೈರೆಕ್ಟ್ ಬಿಸಿಲು ಒಳ್ಳೇದಲ್ಲ.
ಅದೇ ಅದು ರೋಡ್ ಸಣ್ಣ ಸಣ್ಣ ಇದ್ದರೆ ಚೆನ್ನ ಟಿವಿ ಹೊಡಿಲಿಕ್ಕೆ ಇತ್ತಲ್ಲ ಒಂದು ಪ್ಲಾಸ್ಟಿಕ್ ನೋಡಿ ನೋಡಕ್ಕೆ.
ಇಂಥ ಜಾಗದಲ್ಲೆಲ್ಲ ಅನ್ಕೊಳ ನೀನು.
ಇದು ಅದು ಅಂಥದ್ದೇ. ಹಾಂ ಹೌದು, ಈ ಬಿಸಿಲಾಗ ಹಿಡಿದ್ರೆ ಇದು ಡೇ ರಾತ್ರಿಗೆ ಬೆಳೆದಾಗ್ತದೆ, ಆಗಲಿ ತಪ್ಪ.
ಓ, ಸಣ್ಣ ಸೂರ್ಯನ ಇದ್ಬಿಡ್ತಿಲ್ಲಿ. ಓ, ಹಂಗಿದ್ದು. ನನ್ನ ಫ್ರೆಂಡ್ ಹತ್ರ ಒಂದಕ್ಕೆ ಹತ್ರ ಇತ್ತು ಅದು.
ಹಾಂ
ನನ್ನ ಫ್ರೆಂಡ್ ಹತ್ರ ಒಂದಕ್ಕಿತ್ತು ಹೇಳಿ.
ಹಾಂ, ಹೇಗಿದ್ದಲ್ಲ ಈ ಸೂರ್ಯ ಪ್ರಕಾಶ ಈಗಿದ್ದೆಲ್ಲ ಹೇಗೆ ಸೂರ್ಯ ಬಿಸಿ ಪ್ರಕಾಶ.
ಹಾಂ ಹಾಂ,
ಹಾಂ,
ಕಲರ್ ಚೇಂಜ್ ಆಗ್ತಲ್ದಾ?
ಹೌದು,
ಹಾಂ, ಗೊತ್ತಾಯ್ತು, ಸ್ವಲ್ಪ ಒಂಥರ ಬೇರೆ ಕಲರ್ ಆಗ್ತದೆ.
ನೋಡಿ
ಹಾಂ, ಕರೆಕ್ಟ್, ಹೌದೌದು,
ನೋಡಿ ಬ್ಲ್ಯಾಕ್ ಆಗ್ಬೇಕು. ಸೂರ್ಯ ಘನ ಬಿಸಿಲಾದಾಗ ಬ್ಲ್ಯಾಕ್ ಆಗ್ತದೆ.
ಓಕೆ.
ಕಾರ್ ನಿಲ್ಲಿಸುವಲ್ಲಿ
ಬನ್ನಿ ಹೋಪ್ಪ. Next stop beach. 9 o'clock morning open ಆಗಿ 5:30 evening close. Morning 9 ಓ ಕ್ಲಾಕಿಂದ ಈವ್ನಿಂಗ್ 5:30 ತನಕ ಅಷ್ಟೇ, ಆಮೇಲೆ ಕ್ಲೋಸ್. ಒಂದು ದೇವಸ್ಥಾನನೂ ಇದೆ ಅನ್ಸುತ್ತೆ ಇಲ್ಲೊಂದು. ಇಲ್ಲಿ ಕೆಳಗಡೆ ಅಪ್ಸರಕೊಂಡ ಫಾಲ್ಸ್ ಇದೆ ಅಂತೆ. ಸೊ ನೋಡೋಣ ಅಂತ ಬರ್ತಾ ಇದ್ದೀನಿ. ಯಾರೋ ಇದ್ದಾರೆ, ಮಾತೆಲ್ಲ ಸೌಂಡ್ ಕೇಳಿಸ್ತಾ ಇದೆ. ಅಜ್ಜ ಆಯಿ ಬರಲಿಲ್ಲ, ಯಾಕೆಂದರೆ ಇದು ಮೇಲಿಂದ ಕೆಳಗೆ ಇಳ್ಕೊ ಬರೋದು, ಆಯ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರು. ಸೊ ನಾನೇ 5 ನಿಮಿಷ ನೋಡ್ಕೊ ಬರ್ತೀನಿ ಅಂತ ಬಂದಿದ್ದೀನಿ. ಇವಾಗ ಸೆಕೆಗಾಲ ಆಗಿರೋದ್ರಿಂದ ನೀರು ಅಂತ ಏನಿರಲ್ಲ. ಸೊ ಸುಮ್ಮನೆ ನೋಡ್ಕೊಂಡು ಹೋಗೋದು, ಬಂದಿದ್ದೀವಲ್ಲ ಯಾಕೆ ಸುಮ್ಮನೆ ಹಂಗೆ ಹೋಗೋದು ಅಂತ. ಓ ಇಲ್ಲಿ ನೋಡಿ, ಆ್ಯಕ್ಚುಲಿ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಇಳ್ಕೊಂಡು ಇಳ್ಕೊಂಡು ಹೋಗ್ಬೇಕು. ನಾನು ನೀರಿಗೆಲ್ಲ ಇಳಿಯೋಕ್ಕಾಗಲ್ಲ, ಯಾರಾದ್ರು ಲೈಕ್ ಜನ ಇದ್ದರೆ ಚೆನ್ನಾಗಾಗುತ್ತೆ ಇಲ್ಲಿ. ಫ್ರೆಂಡ್ಸ್ ಆಗಿರಲಿ ಅಥವಾ ಕಸಿನ್ಸ್ ಜೊತೆ ಎಲ್ಲ ಬಂದರೆ ಚೆನ್ನಾಗಾಗುತ್ತೆ. ಓ, it's actually nice. ಮೂವೀಸಲ್ಲೆಲ್ಲ ತೋರ್ಸಂಗಿದೆ.
पहले भाई देख, पहले नदी बहुत ज्यादा होगी ना, तो इरोजन हो गया होगा।
ಆಶಿ ಚಲೋ ಇದ್ದು, ಬೆಸ್ಟ್ ಇದ್ದು ಮಾತ್ರ.
ನೋಡಿದ್ವಿ ನಂಗೊಲ್ಲಿ.
ನೋಡಿದ್ರಾ?
ನೀರು ಬಪ್ಪದು ಇಷ್ಟೇ ಅಲ್ಲ.
ನೀರ್ ಸ್ವಲ್ಪ ಇದ್ದು ಇವಾಗ, ಬಟ್ ಅಷ್ಟು ಚಂದ ಇದ್ದು ಮಾತ್ರ.
ನೋಡ್ಕೊಂಡ್ ಬಂದದ್ದೇ ಆಯ್ತು.
ಅಯ್ಯೋ ದೇವ್ರೇ, ಇವು ಚಂದ ಇದ್ದು.
ಒಳ್ಳೆ ಸಿನಿಮಾದಲ್ಲಿ ತೋರ್ಸಂಗಿದ್ದ ಅಜ್ಜ.
ಹಾ?
ಬೆಂಗಳೂರಲ್ಲಿ.
ಅದೇ ಪಾಪ ಅವಕ್ಕೆ.
ಒಂಥರ ಗುಹೆ ಟೈಪ್ ಎಲ್ಲ ಇದೊಂಥರ.
ಅಲ್ಲ, ಅಪ್ಸರೆ ಏನ್ ಗೊತ್ತಿದ್ವಲ್ಲ ಸ್ನಾನ.
ಹೌದು.
ಹೌದಾ?
ಹೌದು, ದೇವಲೋಕದ ಅಪ್ಸರೆಯರು ಸ್ನಾನಕ್ಕೆ ಬರ್ತಿತ್ತು.
ಅಲ್ಲಿ ಮುಂದ್ಗಡೆ ದೇವಸ್ಥಾನ ಇದ್ದು.
ಹಾ, ನೋಡಿದೆ. ರಾಶಿ ಚಂದ ಇದೆ. ನೀರ್ ಸ್ವಲ್ಪ ಗಲೀಜ ಇದಕ್ಕೆ.
ಅದಕ್ಕೆ ಕೇಳಿದ್ದು ನಾನು, ಇವ್ರ ಹತ್ರ ಹೋಗಡೆ ಅಂದೆ, ನಡ್ಕೊಂಡು ಹೋಗ್ತಾರೆ ಇವಾಗ ಸಾಕಾಗ್ತದೆ.
Thank you, bye. ನೋಡಿ, ಬಿಳಿ ಮುಳ್ಳೆಣ್ಣು ಗಿಡ ಇದು. ಫೈನಲಿ ನನ್ನ ಫೇವ್ರೆಟ್ ಹಣ್ಣು ಸಿಕ್ತು. ಇಲ್ಲೆಲ್ಲ ಎಷ್ಟು ಹಣ್ಣಾಗಿದೆ ನೋಡಿ. ಅಂದ್ರೆ ಒಳ್ಳೆ ಜಾಗದಲ್ಲಿಲ್ಲ, ಬಟ್ ಹಣ್ಣು ಪರವಾಗಿಲ್ಲ. ಇಷ್ಟೇ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು.
ಅವನ್ ಗುಡಿಗೆ
ಕಾಸರಗೋಡು ಇಕೋ ಬೀಚು. ಬೀಚಲ್ಲಿ ಇವತ್ತು ಕೂತ್ಕೊಂಬ ಇಲ್ಲ, ಸುಮ್ಮನೆ ನೀರಿಗೆ ಇಳಿಯಲು ಹೋಗ್ತಿಲ್ಲ.
ನೀರಿಗೆ ಬೇಡ.
ಹಾ, ಅಕೋಲ್ಲ ಬಂದಾಗ ಇಳಿಯೋದು. ಒಂದ್ ಸ್ವಲ್ಪ ಹೊತ್ತು ಪಾರ್ಕ್ ಇದ್ ಕಡೆ ಓಡಾಡ್ಕೋಪ್ಪ. ಯಾವಾಗ್ಲೂ ಓಡಾಡಿದ್ನಿಲ್ಲ, ಬರೀ ನೀರಲ್ಲಿ ಇಳಿಯೋದಾಗಿತ್ತ.
ಹಾಂ, ಬೀಚಲ್ಲಿ ಪಾರ್ಕು ಇದೆ ಮಕ್ಕಳಿಗೆ ಆಡೋಕ್ಕೆ. ಆಮೇಲೆ ಒಂದು ಮೇಲೊಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿ ನಾರ್ಮಲಿ ಏನು ಸೇಫ್ ಲೈಫ್ ಗಾರ್ಡ್ಸ್ ಇರ್ತಾರಲ್ಲ, ಅವ್ರುಗಳು ಕೂತಿರ್ತಾರೆ. ಸೊ that ಯಾರು ಜಾಸ್ತಿ ನೀರಿಗೆ ಹೋದ್ರು ಅಂದರೆ ಹೋಗ್ಬಿಟ್ಟು ಅವ್ರನ್ನ ಎಳ್ಕೊ ಬರೋದಕ್ಕೆ. <laughs> ಹಾಯ್ ಫುಲ್ ನೆಗೆ.
ಫೀಲ್ ಆಗ್ಬಾರ್ದು ನನಗೆ.
ಇಲ್ಲಿ ಚೇಂಜಿಂಗ್, ಡ್ರೆಸ್ ಚೇಂಜಿಂಗ್ ಎಲ್ಲ ಫೆಸಿಲಿಟಿ ಇಬ್ಬರಿಂದ ಚಲೋ ಆಗ್ತಿಲ್ಲ ಜನಕ್ಕೆ ನೀರಲ್ಲಿ ಇಡೆಲ್ಲ. ನೋಡಿ, ಬಾಲ್ ಆಡ್ತಿದ್ದಪ್ಪ
IRA.
ಅಜ್ಜ, ನೀ ಹೆಂಗ್ ನಡೀತಾ ತೋರಿಸ್ತಿದ್ದ.
ಹಾಂ ಹಾಂ
ಪಾಪ ಸರಿ ನಡೀತಿದ್ದಲ್ಲ ಆಯಿ.
ಈಗ
NCC cadet ಆಗಿದ್ಯಲ್ಲಿ?
ಹೋಗ್ತಾಳು ಫಿಸಿಯೋಥೆರಪಿ.
ಅದೇ NCC cadet ಆಗಿದ್ದೀಲಿ.
ಹಾಂ, NCC 4 years.
ಓಕೆ. ಓ.
ಹೈಸ್ಕೂಲ್ನಾಗ 2 ಇಯರು ಅಥವಾ ಕಾಲೇಜ್ನಲ್ಲಿ 2 years PUC 2 4 years NCC leading cadet ಇದೆ ಕ್ಯಾಪ್ಟನ್.
ಹ್ಮ್. ಓ, ಸಾರ್ಜೆಂಟ್ ಆಗಿದ್ಯಾ?
ಬೆಂಗಳೂರು ಕ್ಯಾಂಪು, ಕಾರವಾರ ಕ್ಯಾಂಪು, ಎರಡು ಶಿಬಿರಕ್ಕೆ ಹೋಗಿದ್ದ.
ಹ್ಮ್ ಹ್ಮ್. ಎಲ್ಲ ಬಾಲ್ ಗಿಲ್ಲೆಲ್ಲ ಆಡ್ತಿದ್ದೆ ಇಲ್ಲಿ. ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿವ.
ಏನು ಬಾಲ್ ಆಡ್ತಾ ಇದ್ದೆ?
ನೋಡಲ್ಲಿ ಅಲ್ಲ ಅದು
ನೀ ಆಡ್ತೀಯಾ?
ಬಾಲೇ ಇಲ್ಲಾಗಿದೆ ಅಂತ ಹಾಕಿ ಒಬ್ಬನೇ ಅಂತ ಅಲ್ಲಿ ಬಾಲ್ ತಂದ್ಕೊಂಡಿದ್ರೆ ಆಡ್ಲಕ್ಕಾಯ್ತು ಮೂರು ಜನ.
ಹೌದು.
ಮುದುಕಿ ಹಿಂದೆ ಹೋಗ್ತಿರ್ತ ಹುಡುಕಿಲ್ವಾ ಮುದುಕರ ನಂಗೆ ಅಲ್ಲಿ ನಿಂತ್ಕೊಂಡ್ರ ಫೋಟೋ ನೋಡ್ಕೊಂಡು ಒಳ್ಳೆ ಅನ್ಸ್ಬೋದು.
ಹಾ ಹಾ.
ಯುವಕರು ನಿಂತರೆ ಅದಕ್ಕೆ ನಾನು ಚಂದ ಕಾಣ್ತದೆ.
ಇಲ್ಲಿ ಅಜಯ್ ಎಲ್ಲಾರು ನಿತ್ರು ಒಂದೇ.
ಎಲ್ಲ ಮುದುಕರು ನಿಂತು ಎಲ್ಲ ಮುದುಕರೆಲ್ಲ
ಹೌದು, ನಿಂಗನು ಚಂದನೇ ಹೋತ್ರಿ ಇಲ್ಲಿ. ನಿಂಗ ಇನ್ನೂ ಚಲೋ ಹೋತ್ರಿ.
ಎಲ್ಲ ಚಲೋ ಬರ್ತದೆ ಹೋಗ್ತಾರೆ.
ಬತ್ತು
ತೋ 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 ತೋ.
ಇಷ್ಟೇನಾ ಇಲ್ಲಿ?
ಎಲ್ಲಿ ಬಟ್ಟೆ ಬದಲು ಮಾಡೋದು?
ಇಲ್ಲಿ ಎಲ್ಲಿದ್ದು ಹಾಕೋಲ್ಲ
ಮುಂಬೈ ಎಲ್ಲ ಭಾರಿ ಕಾಸ್ಟ್ಲಿ ಕಾಸ್ಟ್ಲಿ ಇಡಮ್ಮ ಹೇಳ್ತೀನಿ ಗಂಡನಂತ
ಹಾ.
ಎಂತ ಹೇಳಿ?
ಮುಂಬೈ ಅದೆಲ್ಲ ಭಾರಿ ಕಾಸ್ಟ್ಲಿ.
ಹಾ ಹಾ, ಮುಂಬೈ ಕಾಸ್ಟ್ಲಿನೇ, ಇಲ್ಲಿ ಕಾಸ್ಟ್ಲಿ.
ಎಲ್ಲ ಎಲ್ಲ ಚೀಪ್.
ಇಲ್ಲಿ ಹಿಂದಿಯವ್ರು ಜಾಸ್ತಿ ಬಂದ್ವಪ್ಪ ಈ ಸತಿ.
ಹಾ.
ಹಿಂದಿ ಹಿಂದಿ ಪೀಪಲ್.
ಹಿಂದಿ ಹಿಂದಿಯಲ್ಲೆಲ್ಲ ಜಾಸ್ತಿ ಇದ್ರ ಬಂದವಳ.
ಅದೇ ಅಲ್ಲಿ ಇಡಗುಂಜಿಲು ಒಂದ್ ಎರಡ್ ಮೂರ್ ಜನ ಬಂದಿದ್ವಲ್ಲ ಅಪ್ಪ.
ಹಿಂದಿಲಿ ಮಾತಾಡ್ತಾರೆ ಮಹಾರಾಷ್ಟ್ರದ.
ಹಾ, ಅದೇ ಹಿಂದಿ ಜನ ಅಲ್ಲ, ಡೆಲ್ಲಿ ಅವ್ರು ಹಾಕೋ ಅಲ್ಲಿ ಬಂದವ್ರು.
ಎಲ್ಲ ಕಡೆ ತಿರುಗಾಡ್ತಾ ಇಲ್ಲ ಅಲ್ಲಿಗೆ.
ಫುಲ್ ಇವಾಗ ಹೊನ್ನಾವರ ಫುಲ್ ಪ್ರಸಿದ್ಧಿ, ಫೇಮಸ್. ಅದು ಬ್ಯಾಕ್ ವಾಟರ್ ಬೋಟ್ ಬಂದಿದ್ದಲ್ಲಿ ಅದು ಇವಾಗ ಇನ್ನೂ ಫೇಮಸ್ ಆಗೋಯ್ತು.
ಹಾಂ ಹಾಂ, ಎಂಥದ್ದು?
ಅಲ್ಲೊಂದು ಬ್ಯಾಕ್ ವಾಟರ್ ಬೋಟ್ ರೈಡಿಂಗ್ ಇದ್ದಲ್ಲ
ಹಾಂ, ಬೋಟ್ ರೈಡಿಂಗ್
ಹೊನ್ನಾವರ ಹೋಗಿದ್ವಲ್ಲ ನಂಗೋ
ಎಲ್ಲ ತೂಗು ಸೇತುವೆಗೆಲ್ಲ ಐತಲ್ಲ.
ಇದ್ದಲ್ಲ. ಆಯ್ ನಿಂಗೆ ಗೊತ್ತಿಲ್ಲ. ಹಾ, ಇವತ್ತು ಇಲ್ಲಿ ಜನನೂ ನೋಡು, ರಾಶಿ ಇಲ್ಲ, ಜನನೂ ರಾಶಿ ಇಲ್ಲ.
ಹಾ.
ಓಡ್ತೀಯ ಆಯಿ ಒಂದ್ಸತಿಯ?
ಕೂಡ.
ಅಯ್ಯೋ ಎಂತ ಕೂಡ.
ಓಡವಪ್ಪ, ಮಜಾ ಆಗ್ತು. ಆರುಷಿ ಅಮ್ಮ ಅಪ್ಪ ಎಲ್ಲ ಇದ್ದಿದ್ರೆ ಇನ್ನೂ ಮಜಾ ಆಗ್ತಿತ್ತು.
ಮಜಾ.
ಎಲ್ಲರೂ ಜಾಸ್ತಿ ಜನ ಇರೋ ಮಜಾ ಆಗ್ತು.
ಅವಂಗೂ ಬೇಜಾರು ಬಂದೋಗ್ತಲ್ಲ ಯಾರಿಗೂ ನಿಮ್ಮ ತಮ್ಮಂಗೆ ಬೇಡ ಹೋಗ್ಕೊಡು ಅಂತ ಕತೆ.
ಕೃತಿಕಾ. ಇಲ್ಲ, ನಂಗೆ ಅಂತ ಏನು ಬೇಜಾರು, ನಿಂಗೂ ಇದ್ರಲ್ಲ ಮಜಾ ಆಯ್ತು. ಸುದ್ದಿ ಗಿದ್ದಿ ಹೇಳಲ್ ಚಲೋ ಆಗ್ತು.
ಹಾಂ.
ಅರೆ ನೀರಲ್ಲಿ ಇಳಿಯಲ್ ನಿಂಗೂ ಬತ್ರಿಲ್ಲ, ಸೊ ನಾ ಒಬ್ಬನೇ ಇಳ್ಕಣೆ ಅಂತ ಮಾಡ.
ಅದೇ ವಿಷಯ ಅಷ್ಟೇ, ನೀರಲ್ಲಿ ಗೊತ್ತಿದ್ರೆ.
ಇಲ್ಲ ಸಾಕು ಬಿಡು, ಎಲ್ಲ ಸತಿನೂ ನೀರಲ್ಲಿ ಇಳಿಯಲಿಲ್ಲ.
ಹೌದಾ?
ಒಂದೊಂದ್ಸತಿ.
ಮತ್ತೆ ಉಪ್ಪು ನೀರು ಮಾಡ್ಕೊಂಡು ಅಲ್ಲಿ ಮುಂದಕ್ಕೆ.
ಹಾಯ್ ಹಾಯ್ ಮಾಡು.
ಹಾಂ. ಯಾರಿಗೆ?
ಕ್ಯಾಮ್ರಾ ಹಾಯ್ ಮಾಡು.
Hi hi camera.
ಇಲ್ಲಿ ಇಲ್ಲಿ ಕ್ಯಾಮ್ರಾ.
Hi camera.
ಇದೇ ಫಸ್ಟ್ ಟೈಮ್ ನಾನು ಫುಲ್ ಲೆಂತ್ ವೀಡಿಯೋ ನಾನೇ ವ್ಲಾಗ್ ಮಾಡಿರೋದು. ನಾರ್ಮಲಿ ಕ್ಯಾಮ್ರಾ ವರ್ಕ್ ಮಾಡ್ತೀನಿ ನಾನು, ವ್ಲಾಗಿಂಗ್ ಮಾಡಲ್ಲ. ನಾನೇ ಸೆಲ್ಫಿ ಇಟ್ಕೊಂಡು ಮಾತಾಡೋದೆಲ್ಲ ನಾರ್ಮಲಿ ಮಾಡಲ್ಲ. ಸೊ ಇದೇ ಫಸ್ಟ್ ಟೈಮ್. ಇನ್ನು ನೀನು ನೆಕ್ಸ್ಟ್ ವ್ಲಾಗೆಲ್ಲ ಟ್ರೈ ಮಾಡ್ತೀನಿ. ಇನ್ನು ಆದಷ್ಟು ಮಾಡಿ ಸ್ವಲ್ಪ ಕಲ್ತ್ಕೋಬೇಕು. ಆ್ಯಂಡ್ ನೋಡಿ ಇಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಡ್ತೀವಿ. ಇಲ್ಲಿಗೆ ವಿಡಿಯೋನು ಕೂಡ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ನೋಡಿದ್ದಕ್ಕೆ thank you.